ಗುರು, ಇವತ್ತು ಒಳ್ಳೆ ವಿಷಯ, ಒಳ್ಳೆ ಮಾಡಲ್ ಬಗ್ಗೆ ಒಂದು ಒಳ್ಳೆ ವಿಚಾರ ತಂದೀನಿ. ನನಗಂತೂ ಅದನ್ನ ಅನ್ಬಾಕ್ಸ್ ಮಾಡಿದಾಗ ಸೈಕ್ ಆಗಿಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗೈತೆ ಆ ಮಾಡಲು. ಏನು ಆ ಮಾಡಲು, ಡಿಸೈನಲ್ಲೇ ಎಲ್ಲರ ಗಮನ ಸೆಳೆದು ಬಿಡುತ್ತೆ, ಡಿಸೈನು ಆ ಕಲರಲ್ಲಿ. ಮುಂದಿನ ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ವಿಡಿಯೋ ನೋಡ್ಕೊಂಡು ಬನ್ನಿ, ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ.
Head over heels for that someone. Head for the hills for nothing, nothing. Running scared, screaming at the top of my lungs. In my many minds, in my many minds. My heart doesn't always agree, doesn't always agree. What I'm thinking inside, what I'm thinking inside. Think about it, your gut can lie. Like when you're hungry but it hurts to eat. Do you actually wanna die? No, I don't. No matter how bad it tastes, I want it. Here's a metaphor for my life. I'm eating McDonald's to get healthy. Tell me how that makes sense. I think I hear some cars over there on the freeway. I can hear them charge. I can hear them rumble. And I think I heard Bigfoot, Bigfoot. Did he run away? I don't know. I would have invited him in my tent so we can drink some miso soup. That's dangerous. In peace. No. And talk. Don't do that. About conspiracy theories. Maybe. All night. I wonder if he believes in aliens.
ಆದರೂ ಗುರು, ನಾನಂತೂ ಫುಲ್ಲು ಸೈಕ್ ಆಗಿಬಿಟ್ಟಿದ್ದೀನಿ ಈ ಮಾಡಲ್ ಬಗ್ಗೆ. ಫ್ಯೂಚರ್ಸ್ ಏನೋ ಎತ್ತೋ ನನಗೆ ಗೊತ್ತಿಲ್ಲ, ಅದು ಹೇಳ್ತೀನಿ. ಬಟ್ ಡಿಸೈನಲ್ಲಂತೂ ನಂಬರ್ ಒನ್ನಾಗಿ ಕೊಟ್ಟವ್ರೆ. ಮಾತ್ರ ಮೋಟೋ ಕಂಪ್ನಿಯವರು ದಿನದಿಂದ ದಿನಕ್ಕೆ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ. ಅದೇನು ಇಟ್ಟವ್ರೆ ಅಂತ ಗೊತ್ತಿಲ್ಲ. ಮತ್ತು ಬಾಕ್ಸಲ್ಲಿ ನೀವು ಯಾವುದೋ ಒಂದು ಮೋಟೋ ತೊಗೊಂಡ್ರು ಬಾಕ್ಸಲ್ಲಿ ಅನ್ಬಾಕ್ಸ್ ಮಾಡಿದಾಗ, ಅಂದರೆ ಬಾಕ್ಸ್ ಓಪನ್ ಮಾಡಿದಾಗ ಏನಾರ ಒಂದು ಪರ್ಫ್ಯೂಮ್ ಆ್ಯಡ್ ಮಾಡೇ ಕೊಟ್ಟಿರ್ತಾರೆ ನಿಮಗೆ. ಬಾಕ್ಸ್ ಓಪನ್ ಮಾಡ್ತಾ ಇದ್ದಂಗೆ ಅದ್ರ ನಿಮಗೆ ಏನಾರ ಒಂದು ಸೆಂಟು, ಅದೊಂದು ಯಾವುದ್ರಲ್ಲೂ ಇಲ್ಲದೆ ಇರೋದೊಂದು ಅಡಾಪ್ಟ್ ಮಾಡ್ಕೊಬಿಟ್ಟವ್ರು, ಅದೇನೋ ಗೊತ್ತಿಲ್ಲ. ಬಾಕ್ಸ್ ಓಪನ್ ಮಾಡ್ತಾ ಇದ್ದಂಗೆ ಸೆಂಟ್ ಬರುತ್ತೆ ಒಳಗಡೆಯಿಂದ. ಅದು ಹೆಂಗೆ ಹಾಕ್ತಾರೋ ಅದೇನು ಮಾಡ್ತಾರೋ ಒಂದು ಗೊತ್ತಿಲ್ಲ, ಗಮ್ಮನ್ನುತ್ತೆ ಬಾಕ್ಸ್ ಓಪನ್ ಮಾಡ್ತಾ ಇದ್ದಂಗೆ ಎಲ್ಲರ ಗಮನನೂ ಸೆಳೆದು ಬಿಡುತ್ತೆ ಅದು. ಬನ್ನಿ ನೋಡ್ಕೊಬರೋಣ. ಈ ಮಾಡಲ್ ಬಂದು ನಿಮಗೆ Moto Edge 60 Pro ಅಂತ ಲಾಂಚ್ ಆಗಿದೆ. ಮೋಟೋ ಅವರು ದಿನದಿಂದ ದಿನಕ್ಕೆ ಕಮ್ಮಿ ಪ್ರೈಸ್ ಸೆಗ್ಮೆಂಟಲ್ಲಿ ಒಳ್ಳೊಳ್ಳೆ ಮಾಡಲನ್ನು ಲಾಂಚ್ ಮಾಡಿಕೊಂಡು ಜನಗಳಿಗೆಲ್ಲ ಒಳ್ಳೆ ಮನೆ ಮಾತಾಗ್ಬಿಡ್ತಾ ಇದ್ದಾರೆ. ಒಳ್ಳೊಳ್ಳೆ ಕಮ್ಮಿ ಪ್ರೈಸ್ ಸೆಗ್ಮೆಂಟಲ್ಲೇ ಒಳ್ಳೊಳ್ಳೆ ಫೋನ್ಗಳನ್ನ ಲಾಂಚ್ ಮಾಡಿ ಮಾಡಿ ಒಂದು ಒಳ್ಳೆ ಬೇಸ್ನ ಪಡ್ಕೊತವ್ರೆ, ಒಂದು ಒಳ್ಳೆ ಬೇಸ್ ಕ್ರಿಯೇಟ್ ಮಾಡ್ಕೊತವ್ರೆ. ಏನೋ ಎತ್ತೋ ನೋಡೋಣ, ಮುಂದಿನ ಇನ್ನೂ ಎಷ್ಟು ಬೆಳೀತಾರೋ ಏನೋ, ಯಾವ್ಯಾವ ಥರ ಬಿಡ್ತಾರೆ ಮಾಡಲ್ನ ಮುಂದಿನ ದಿನಗಳಲ್ಲಿ ನೋಡೋಣ. Moto Edge 60 Pro ಈ ವೇರಿಯಂಟಲ್ಲಿ ಬಂದು ನಿಮಗೆ ಮೂರು ಕಲರಲ್ಲಿ ಲಾಂಚ್ ಆಗುತ್ತೆ. ಯಾವ ಮೂರು ಕಲರ್ ಅಂದರೆ ಪ್ಯಾಂಟೋನ್ ಡಾರ್ಜಿಲಿಂಗ್ ಅಂತ ಒಂದು ಬಂದರೆ, ಪ್ಯಾಂಟೋನ್ ಸ್ಪಾರ್ಕ್ಲಿಂಗ್ ಗ್ರೇಪ್ ಅಂತ ಒಂದು, ಪ್ಯಾಂಟೋನ್ ಶ್ಯಾಡೋ ಅಂತ ಒಂದು. ಏನಿದು ಪ್ಯಾಂಟೋನ್ ಡಾರ್ಜಿಲಿಂಗ್ ಅಂದರೆ ಏನು? ಪ್ಯಾಂಟೋನ್ ಡಾರ್ಜಿಲಿಂಗ್ ಬಂದು ನಿಮಗೆ ಬ್ಲೂ ಕಲರು. ಪ್ಯಾಂಟೋನ್ ಡಾರ್ಜಿಲಿಂಗ್ ಅಂದರೆ ನಿಮಗೆ ಬ್ಲೂ ಕಲರಲ್ಲಿ ಲಾಂಚ್ ಆಗುತ್ತೆ. ಪ್ಯಾಂಟೋನ್ ಸ್ಪಾರ್ಕ್ಲಿಂಗ್ ಗ್ರೇಪ್ ಅಂದರೆ ನಾನು ಅನ್ಬಾಕ್ಸ್ ಮಾಡಿದ್ದೀನಿ ನೋಡಿ, ಸಖತ್ತಾಗಿ ಸೈಕಾಗಿ ಐತೆ ಕಲರ್ ಮಾತ್ರ. ಆ ಗ್ರೇಪ್ ಕಲರ್ ಅಂದರೆ ನಿಮಗೆ ಪರ್ಪಲ್ ಕಲರ್ ಬರುತ್ತೆ, ಅದನ್ನ ನಿಮಗೆ ಸ್ಪಾರ್ಕ್ಲಿಂಗ್ ಗ್ರೇಪ್ ಅಂತ ಕಲರ್ ಲಾಂಚ್ ಮಾಡಿದ್ದಾರೆ. Pantone shadow, Pantone shadow ಅಂದರೆ ಇನ್ಯಾವುದೂ ಅಲ್ಲ, ಅದು ಗ್ರೇ ಕಲರು. ಗ್ರೇ ಕಲರ್ಗೆ ಪ್ಯಾಂಟೋನ್ ಶ್ಯಾಡೋ ಅಂತ ಹೆಸರು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಕಲರ್. ಕಲರ್ ನೋಡೇ ಸೈಕ್ ಆಗಿಬಿಡ್ತೀವಿ ಎಂಥವರೇ ಆದರೂ, ನಾನೇ ಆಗಲಿ ನೀವೇ ಆಗಲಿ. ಮೋಟೋ ಯಾಕೆ ಬತ್ತಾ ಬತ್ತಾ ಎಲ್ಲ ಕಸ್ಟಮರ್ಗಳು ಮೋಟೋ ಇದೆಯಾ, ಮೋಟೋ ಇದೆಯಾ ಅಂತ ಕೇಳ್ಕೊಬರೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಸ್ಟೋರ್ಗಳಲ್ಲಿ. ಇನ್ನು ಇದು ನಿಮಗೆ ವೇರಿಯಂಟ್ ಬಂದು ಇದರಲ್ಲಿ ನಿಮಗೆ ಮೂರು ವೇರಿಯಂಟಲ್ಲಿ ಲಾಂಚ್ ಆಗುತ್ತೆ. 8 256 ಆದರೆ 8 12 256, 16 512. ಮತ್ತೆ ಹೇಳ್ತಾ ಇದೀನಿ, 8 256, 12 256, 16 512, ಈ ಮೂರು ಕಲರಲ್ಲಿ ನಿಮಗೆ ಲಾಂಚ್ ಆಗುತ್ತೆ, ಓಕೆನಾ? ಪ್ರೊಸೆಸರ್ ಬಂದು ನಿಮಗೆ MediaTek Dimensity 8350 extreme processor ಅಂತಲೇ ಮೆನ್ಷನ್ ಮಾಡಿದ್ದಾರೆ ಮೋಟೋ ಅವರು. ಪ್ರೊಸೆಸರು ಮೀಡಿಯಾಟೆಕ್ ಡೈಮೆನ್ಸಿಟಿ ಕೊಡ್ಬೋದಿತ್ತು, ಸ್ನ್ಯಾಪ್ಡ್ರ್ಯಾಗನ್ 7 Gen S ಕೊಡ್ಬೋದಿತ್ತು. ಈ ಪ್ರೈಸು ನಾನು ಅನ್ಬಾಕ್ಸ್ ಮಾಡಿರೋದು ಬಂದು 8 128, 8 256 ಪ್ರೈಸ್ ಬಂದು 29,999 ಇದೆ. ಪ್ರೊಸೆಸರ್ ಬಂದು MediaTek Dimensity 8350 extreme processor ಅಂತಲೇ ಮೆನ್ಷನ್ ಮಾಡಿದ್ದಾರೆ. ಎಕ್ಸ್ಟ್ರೀಮ್ ಪ್ರೊಸೆಸರ್ ಅಂದರೆ ಸುಮ್ಮನೆ ಜಸ್ಟ್ MediaTek Dimensity ಪ್ರೊಸೆಸರೇ ಸುಮ್ಮನೆ ಒಂದು ಲುಕಪ್ಗೋಸ್ಕರ, ಒಂದು ಏನೋ ಒಂದು ಸ್ವಲ್ಪ ಬಿಲ್ಡಪ್ಗೋಸ್ಕರ ಎಕ್ಸ್ಟ್ರೀಮ್ ಪ್ರೊಸೆಸರ್ ಅಂತ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ, ಏನು ತೊಂದರೆ ಇಲ್ಲ, ಅದೇ ಏನು ಹೇಳ್ಕೊಳ್ಳೋಂಥದ್ದೇನಿಲ್ಲ. ಮೀಡಿಯಾಟೆಕ್ಕಿಂತ ಸ್ನ್ಯಾಪ್ಡ್ರ್ಯಾಗನ್ 7s Gen processor ಕೊಡ್ಬೋದಿತ್ತು ಇನ್ನು. 29,999. ನಾನು ಅನ್ಬಾಕ್ಸ್ ಮಾಡಿರೋದು ಬಂದು ನಿಮಗೆ 8 256, ಪ್ರೈಸ್ ಬಂದು 29,999, ಅಂದರೆ ₹1 ಕಮ್ಮಿ 30,000ದಲ್ಲಿ ಇದು ಲಾಂಚ್ ಆಗಿದೆ. ಕೊಡ್ಬೋದಿತ್ತು, ಸ್ನ್ಯಾಪ್ಡ್ರ್ಯಾಗನ್ ವೇರಿಯಂಟ್ ಕೊಡ್ಬೋದಿತ್ತು, ಮೀಡಿಯಾಟೆಕ್ ಡೈಮೆನ್ಸಿಟಿ ಕೊಟ್ಟಿದ್ದಾರೆ, ಕೊಡ್ಬೋದಿತ್ತು ಅಂತ ಅನಿಸುತ್ತೆ. ಓಕೆ.
ಸೆಕ್ಯೂರಿಟಿ ಏನು ಬಂದು ನಿಮಗೆ ಫಿಂಗರ್ ಪ್ರಿಂಟ್ ಸಪೋರ್ಟ್ ಆಗುತ್ತೆ. 30,000 ಕೊಟ್ಟು ಫಿಂಗರ್ ಪ್ರಿಂಟ್ ಸಪೋರ್ಟ್ ಆಗಿಲ್ಲ ಅಂದರೆ ಕಸ್ಟಮರು ಉಗಿದ್ಬಿಟ್ಟು ಹೋಗ್ತಾರೆ ಹಂಗೇನೆ. ಅದರಿಂದ ನಿಮಗೆ ಸೈಡ್ ಮೌಂಟೆಡ್ ಏನೂ ಕೊಟ್ಟಿಲ್ಲ, ಇನ್ ಡಿಸ್ಪ್ಲೇ ಫಿಂಗರೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅನ್ಲಾಕ್ ಬಂದು ಫೇಸ್ ಅನ್ಲಾಕು. ಏನು 10,000ದ ಮೊಬೈಲ್ ತೊಗೊಂಡ್ರು, 10K mobile ತೊಗೊಂಡ್ರು ನಿಮಗೆ ಸೈಡ್ ಫಿಂಗರು ಫೇಸ್ ಅನ್ಲಾಕು ಇದು ಕಾಮನ್ನು. ಬಟ್ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ, ಓಕೆ. ಮತ್ತು ಮೂರನೇದು ಬಂದು ಥಿಂಕ್ ಶೀಲ್ಡ್ ಅಂತ ಒಂದು ಬಂದು ಪ್ರೊಸೆಸ್ ಏನೋ ಆ್ಯಡ್ ಮಾಡಿದ್ದಾರೆ. ಥಿಂಕ್ ಶೀಲ್ಡ್ ಅಂದರೆ ನಾನು ಸರ್ಚ್ ಮಾಡಿದ ಪ್ರಕಾರ ಥಿಂಕ್ ಶೀಲ್ಡ್ ಅಂದರೆ ಅದು ಸೆಕ್ಯೂರಿಟಿ, ಅಂದರೆ ಫೇಸ್ ಲಾಕು, ತಮ್ ಲಾಕು ಈ ಥರದ್ದಲ್ಲ. ಥಿಂಕ್ ಶೀಲ್ಡ್ ಅಂದರೆ ಒಂದು ನಿಮಗೆ ಒಂದು ಯಾವ್ದಾರ ಮಾಲ್ವೇರ್ ಸಾಫ್ಟ್ವೇರ್ದು ಯಾವ್ದಾರ ಈಸಿಯಾಗಿ ಹ್ಯಾಕ್ ಆಗದೆ ಇರೋ ಥರ ಒಂದು ಥಿಂಕ್ ಶೀಲ್ಡ್ ಅಂತೇನೋ ಒಂದು ಹೊಸ ಪ್ರೊಸೆಸ್ ಏನೋ ಆ್ಯಡ್ ಮಾಡಿದ್ದಾರೆ ಮೋಟೋ ವೇರಿಯಂಟ್ಗೆ ಅಷ್ಟೇ. ಥಿಂಕ್ ಶೀಲ್ಡ್ ಅಂದರೆ ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಥಿಂಕ್ ಶೀಲ್ಡ್ ಅಂದರೆ. ಅದು ಮೋಟೋದವ್ರು ಮಾತ್ರ ಅಡಾಪ್ಟ್ ಮಾಡಿರೋದು, ಏನು ಏಂತಿಗೆ ಅಂತ ನನಗೂ ಗೊತ್ತಿಲ್ಲ, ಇನ್ನೂ ಯಾವುದು ಬಂದು ಅಡಾಪ್ಟ್ ಆಗಿಲ್ಲ. ಥಿಂಕ್ ಶೀಲ್ಡ್ ಅಂದರೆ ನಥಿಂಗ್ ಬಟ್ ಸೆಕ್ಯೂರಿಟಿ ಅಷ್ಟೇ. ಸೆಕ್ಯೂರಿಟಿ ಅಂದರೆ ತಂಬು, ಫೇಸು, ನಮ್ಮ ಪ್ರೈವೇಸಿ ಸೆಕ್ಯೂರಿಟಿ ಅಲ್ಲ, ಹ್ಯಾಕ್ ಆಗಬಾರ್ದು ಅಂತ ಮಾಲ್ವೇರ್ಗೆ ಸಾಫ್ಟ್ವೇರ್ಗೆ ಒಂದು ಥಿಂಕ್ ಶೀಲ್ಡನ್ನು ಸೆಕ್ಯೂರಿಟಿ ಅಷ್ಟೇ. ನಿಮಗೆ ಅಂತೂ ಇದರಲ್ಲಿ ನಿಮಗೆ ಅಪ್ಗ್ರೇಡ್ ವರ್ಷನ್ ಬಂದು 15 ವರ್ಷನ್ನು OS oxygen version ನಿಮಗೆ ಅನ್ಬಾಕ್ಸಲ್ಲೇ ಸಿಗುತ್ತೆ. ಬಾಕ್ಸ್ ಏನು ನೀವು ಪರ್ಚೇಸ್ ಮಾಡ್ತೀರಾ ಅದರಲ್ಲಿ ನಿಮಗೆ 15 ವರ್ಷನ್ನೇ ಸಿಗುತ್ತೆ. ಮತ್ತು 4 ಇಯರ್ ಅಪ್ಗ್ರೇಡ್ ವ್ಯಾರಂಟಿ ಕೊಡ್ತಾರೆ ಕಂಪ್ನಿಯವರು. ಮೋಟೋ ಕಂಪ್ನಿಯವರು ನಿಮಗೆ ಒಂದು ಸತಿ ಪರ್ಚೇಸ್ ಮಾಡಿದ್ರೆ ಮಿನಿಮಮ್ 3ರಿಂದ 4 ವರ್ಷ ಅಂತ ಎಲ್ಲದರಲ್ಲೂ ಬರುತ್ತೆ. ಬಟ್ ಇದರಲ್ಲಿ 4 ವರ್ಷ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. 4 ವರ್ಷ ಸಾಫ್ಟ್ವೇರ್ ಅಪ್ಡೇಟ್ ಸಿಗುತ್ತೆ ನಿಮಗೆ. 15, 16 ಎಷ್ಟು ವೇರಿಯಂಟ್ ಬರುತ್ತೆ ನಿಮಗೆ, ಅಂದರೆ ಎಷ್ಟು ವರ್ಷನ್ ಬರ್ಬೋದು 4 ವರ್ಷದಲ್ಲಿ ಅಷ್ಟು ಸೆಕ್ಯೂರಿಟಿ ಪ್ಯಾಚ್ಗಳನ್ನ ಅಪ್ಡೇಟ್ ಮಾಡ್ಕೋಬೋದು ನೀವು, ಅದರಲ್ಲೇನೂ ಮುಲಾಜಿಲ್ಲ. ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ ನಿಮಗೆ 6000 mAh battery ಬರುತ್ತೆ. ಇವು ಮತ್ತೆ ಹೇಳ್ತಾ ಇದೀನಿ, ಪ್ರೀವಿಯಸ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ, 6000 ಆಗಲಿ, 7000 ಆಗಲಿ, 5000 ಆಗಲಿ, ಬ್ಯಾಟ್ರಿ ಅಲ್ಲಿ ಬರೋದು ಇಂಪಾರ್ಟೆಂಟ್ ಅಲ್ಲ, ನಾವು ಯೂಸ್ ಮಾಡೋದು ಇಂಪಾರ್ಟೆಂಟು. ನೀವು 6-8 ತೌಸಂಡ್ ಕೊಟ್ಟರು ನಮ್ಮ ಕೆಪಾಸಿಟಿ ನಾವು ಯೂಸ್ ಮಾಡೋದ್ರ ಮೇಲೆ ಬ್ಯಾಟ್ರಿ ನಿಂತ್ಕೊಳ್ಳೋದು. ಸೊ 6000 mAh okay. ಈ ಕಡೆ 5000 mAh ಅಲ್ಲ, 7000 mAh ಅಲ್ಲ, ಆ ಥರ ಮಧ್ಯದಲ್ಲಿ ಬಂದು 6000 mAh ಕೊಟ್ಟಿದ್ದಾರೆ. ಕೊಡ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಚಾರ್ಜಿಂಗ್ ಬಂದು ಇದರಲ್ಲಿ ನಿಮಗೆ 90 ವ್ಯಾಟ್ ಸಿಗುತ್ತೆ. 90 ವ್ಯಾಟ್ಸ್ ಟರ್ಬೋ ಚಾರ್ಜರ್ ಸಿಗುತ್ತೆ. 90 ವ್ಯಾಟ್ಸು ಚೆನ್ನಾಗಿದೆ, ಪವರ್ಫುಲ್ ಚಾರ್ಜರೇ ಇದು. 90 ವ್ಯಾಟ್ಸ್ ಅಂದರೆ ಏನು ಕಮ್ಮಿ ಅಲ್ಲ. ನಾನು ಯೂಸ್ ಮಾಡೋದೇ 35 ವ್ಯಾಟ್ಸು. 35 ವ್ಯಾಟ್ಸ್ಗೆ ಬರ್ರ ಅಂತ ಹೊಂಟೋಯ್ತದೆ ಚಾರ್ಜಿಂಗು. ಇನ್ನು ಈ ಮಾಡಲಲ್ಲಿ ಬಂದು 90 ವ್ಯಾಟ್ಸ್ ಕೊಟ್ಟಿರೋದ್ರಿಂದ ಸಖತ್ತು ಪವರ್ಫುಲ್. ಒಂದು ಅರ್ಧ ಗಂಟೆಗೆಲ್ಲ ನನ್ನ ಪ್ರಕಾರ ಒಂದು 30 ಟು 35 ಮಿನಿಟ್ಸ್ಗೆಲ್ಲ 100% ಚಾರ್ಜ್ ಆಗ್ಬೋದು, 100% ಆಗಿಬಿಡುತ್ತೆ. ಟರ್ಬೋ ಚಾರ್ಜರ್ ಅದೇ 90 ವ್ಯಾಟ್ಸ್ ಟರ್ಬೋ ಚಾರ್ಜರ್. ಟರ್ಬೋ ಅಂದರೆ ಅದೇ ಒಂದೊಂದು ಕಂಪ್ನಿ ಒಂದೊಂದು ಒಂದೊಂದು ಚಾರ್ಜಿಂಗ್ಗೆ ಸೂಪರ್ ಬುಕ್ಕು, ಟರ್ಬೋ, ಫಾಸ್ಟು, ಸ್ಪೀಡು ಅಂತೆಲ್ಲ ಚಾರ್ಜಿಂಗ್ ಹೆಸರುಗಳು ಬಂದಿದ್ದಾವೆ. ಎಲ್ಲ ಚಾರ್ಜರ್ಗಳು ಒಂದೇ, ಬಟ್ ವ್ಯಾಟ್ ಮೇಲೆ ಡಿಪೆಂಡ್ ಆಗುತ್ತೆ. 90 ವ್ಯಾಟ್ಸ್ ಟರ್ಬೋ ಚಾರ್ಜರ್ ಆಗಿರೋದ್ರಿಂದ ಒಂದೊಳ್ಳೆ ಪವರ್ಫುಲ್ ಚಾರ್ಜರ್ ಆಗಿ ಸಖತ್ ಚಾರ್ಜ್ ಆಗುತ್ತೆ. ಇನ್ನು ಡಿಸ್ಪ್ಲೇ ಸೈಜ್ ಬಂದು ನಿಮಗೆ 6.7 ಸೂಪರ್ HD display ಸಿಗುತ್ತೆ ನಿಮಗೆ. 6.7 ಸೂಪರ್ HD ಕೊಡ್ಬೋದು, ಏನಿಲ್ಲ, ಒಂದು ಒಳ್ಳೆ ಪ್ರೈಸ್ ಈ ಸೆಗ್ಮೆಂಟಲ್ಲಿ ಒಂದು ಒಳ್ಳೆ display quality. Quad curve display ಅಂತ ಬಂದಿದೆ. ಡಿಸ್ಪ್ಲೇ ನಿಮಗೆ ಫ್ಲ್ಯಾಟ್ ಅಲ್ಲ, ಕ್ವಾಡ್ ಅಂತ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದು ಕ್ವಾಡ್ ಅಲ್ಲ, ಅಲ್ಲಿ ಇವ್ರು ಮೋಟೋ ಅವ್ರು ಮೆನ್ಷನ್ ಮಾಡಿರೋದು ಕ್ವಾಡ್ ಅಂತ. ಬಟ್ ನಾನು ನೋಡಿರೋದು ಕರ್ವ್ ಡಿಸ್ಪ್ಲೇ ಬರೋದು, ಕ್ವಾಡ್ ಬರೋಲ್ಲ, ಕರ್ವ್ ಡಿಸ್ಪ್ಲೇ ಬಂದಿದೆ. ಬಟ್ ಮೋಟೋ ಅವರು ಕ್ವಾಡ್ ಡಿಸ್ಪ್ಲೇ ಅಂತ ಮೆನ್ಷನ್ ಮಾಡ್ಕೊಂಡಿದ್ದಾರೆ, ಗೊತ್ತಿಲ್ಲ ಒಟ್ನಲ್ಲಿ. ಬಟ್ ಅದರಲ್ಲಿ ಕರ್ವ್ ಡಿಸ್ಪ್ಲೇನೇ ನಿಮಗೆ ಅನ್ಬಾಕ್ಸಲ್ಲೂ ನೀವು ನೋಡಿರ್ತೀರೋ, ಕರ್ವ್ ಡಿಸ್ಪ್ಲೇನೇ ನಿಮಗೆ ಸಿಗ್ತಾ ಇರೋದು. ಸ್ಕ್ರೀನ್ ಬಾಡಿ ರೇಷಿಯೋ ಬಂದು 96.4447% ಇದೆ. ಸ್ಕ್ರೀನ್ ಟು ಬಾಡಿ ರೇಷಿಯೋ ಅಂದರೆ ನಿಮಗೆ ವಿಡ್ತು ಮತ್ತು ಲೆಂತ್ ಬರೋಲ್ಲ, ಸಾರಿ ವಿಡ್ತ್ ಬರೋಲ್ಲ, ಲೆಂತು ಟಾಪಿಂದ ಬಾಟಮ್ವರೆಗೂ ನಿಮಗೆ corner to corner 96.47% ratio ಹೊಂದಿದೆ ಇದು. ಇನ್ನು Corning Gorilla Glass 7i with anti fingerprint coating. Corning Gorilla ಅಂದರೆ ಇನ್ನೇನು ಅಲ್ಲ, ಗ್ಲಾಸು ಬೇಗ ಬ್ರೇಕ್ ಆಗಬಾರ್ದು ಅನ್ನೋ ಒಂದು ವಿಚಾರಕ್ಕೋಸ್ಕರ ಕಾರ್ನಿಂಗ್ ಗೋರಿಲ್ಲಾ ಅಂತ ಕೊಟ್ಟಿದ್ದಾರೆ. 7i with anti fingerprint coating, ಈಸಿಯಾಗಿ ಸ್ಕ್ರ್ಯಾಚ್ ಆಗದಿರೋ ಥರ, ಬೇಗ ಕಲರು ಶೇಡ್ ಆಗದಿರೋ ಥರ, ಆ ಥರ ಏನೋ ಕೋಟಿಂಗ್ ಕೊಟ್ಟು ಒಂದು ಹೊಸ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಪೀಕ್ ನೆಕ್ಸ್ಟ್ ಬಂದು ಪೀಕ್ ಬ್ರೈಟ್ನೆಸ್ಸು ನಿಮಗೆ 4500 ನಿಟ್ಸ್ ಇದೆ. 4500 ನಿಟ್ಸು ಓಕೆ ಓಕೆ, ಏನು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬಿಸಿಲು ಹೋದ್ರೂ ನಿಮಗೆ ಏನು ಅಷ್ಟೊಂದು ಕಾಣ್ದಿರೋ ಥರ ಏನಾಗಲ್ಲ. 4500 ಬಿಸಿಲಲ್ಲಿ ನಿಮಗೆ ಕ್ಲಿಯರಾಗಿ ಕಾಣುತ್ತಾ ಅನ್ನೋದೊಂದು ಬರುತ್ತೆ ಕ್ವಶನ್. ಅದು ಪೀಕ್ ಬ್ರೈಟ್ನೆಸ್ 4000 nit, 4500 nits ಇದೆ, ಚೆನ್ನಾಗಿದೆ, ಏನಿಲ್ಲ. ಬಿಸಿಲಿಗೆ ಹೋದ್ರೂ ಒಂದು ಒಳ್ಳೆ ಎಫೆಕ್ಟಲ್ಲೇ ಕಾಣುತ್ತೆ. ಕ್ಯಾಮ್ರಾ ಬಂದು ನಿಮಗೆ ರೇರು 50. ಇದರಲ್ಲಿ ನಿಮಗೆ ಹೇಳುವ ಕ್ಯಾಮ್ರಾ ವಿಚಾರಕ್ಕೆ ಬರೋದಾದರೆ ನಿಮಗೆ ಬ್ಯಾಕ್ ಸೈಡ್ ಬಂದು ರೇರ್ ಕ್ಯಾಮ್ರಾ 4 ಕ್ಯಾಮ್ರಾ ಬರುತ್ತೆ. ಮಾಮೂಲಿ ಬ್ಯಾಕ್ ಸೈಡ್ ಬಂದು ರೇರ್ ಕ್ಯಾಮ್ರಾ ನಿಮಗೆ 4 ಲೆನ್ಸ್ ಬರುತ್ತೆ. 50 MP plus 50 MP plus 10 MP, 3 camera ಆದರೆ ಮೂರನೇದು ಆಟೋ ವೈಟ್ ಬ್ಯಾಲೆನ್ಸು. ಅದು ಕ್ಯಾಮ್ರಾ ಅಲ್ಲ, ಆಟೋ ವೈಟ್ ಬ್ಯಾಲೆನ್ಸು. ನಿಮಗೆ ಸರ್ಕಲ್ ಟೈಪಲ್ಲಿ ಬರುತ್ತೆ ಕ್ಯಾಮ್ರಾ ಹಿಂದೆ. ರೇರ್ ಕ್ಯಾಮ್ರಾದಲ್ಲಿ ಸರ್ಕಲ್ ಟೈಪ್ ಇರುತ್ತೆ ಕ್ಯಾಮ್ರಾದಲ್ಲಿ. 3 ಕ್ಯಾಮ್ರಾ ಆದರೆ ಒಂದು ಆಟೋ ವೈಟ್ ಬ್ಯಾಲೆನ್ಸ್ ಅಂತ ಇದೆ. ಆಟೋ ವೈಟ್ ಬ್ಯಾಲೆನ್ಸ್ ಅಂದರೆ ಬ್ರೈಟ್ನೆಸ್ನ ಕ್ಯಾಪ್ಚರ್ ಮಾಡಿ ಅದನ್ನ ಕ್ಲಿಯರಾಗಿ ನಿಮಗೆ ರಿಫ್ಲೆಕ್ಟ್ ಮಾಡೋಕ್ಕೆ ಅದು ಆಟೋ ವೈಟ್ ಬ್ಯಾಲೆನ್ಸ್ ಅಂತ. ಮತ್ತೆ ಹೇಳ್ತಾ ಇದೀನಿ, 50 MP ಒಂದು ಕ್ಯಾಮ್ರಾ, 50 MP ಒಂದು ಕ್ಯಾಮ್ರಾ, 10 MP ಒಂದು ಕ್ಯಾಮ್ರಾ, ಆಟೋ ವೈಟ್ ಬ್ಯಾಲೆನ್ಸು ಒಂದು ಆಟೋ ವೈಟ್ ಬ್ಯಾಲೆನ್ಸ್ ಒಂದು ನಿಮ್ಗೆ ಸಿಗುತ್ತೆ, ಅಂದರೆ ಲೆನ್ಸ್ ಸಿಗುತ್ತೆ ನಿಮಗೆ, ಓಕೆನಾ? ಮತ್ತು ಇದರಲ್ಲಿ ನಿಮಗೆ ಸೋನಿ ಲೆನ್ಸ್ ಯೂಸ್ ಮಾಡಿರೋದ್ರಿಂದ 50 MP plus 50 MP, 110 MP plus auto white balance ಹೋಗಿ ಒಂದೊಳ್ಳೆ ಪಿಕ್ಚರ್ ಕ್ವಾಲಿಟಿನೇ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು ನಿಮಗೆ ಸೋನಿ ಲೆನ್ಸ್ ಸಿಗ್ತಾ ಇದೆ. ಸೋನಿ ಲೆನ್ಸು ಇತ್ತೀಚೆಗೆ ಎಲ್ಲಾನು ಸೋನಿ ಲೆನ್ಸು ಅಡಾಪ್ಟ್ ಮಾಡ್ಕೊಳ್ತಾ ಇರೋದ್ರಿಂದ ತುಂಬ ಪ್ರಸಿದ್ಧಿಯಾಗಿದೆ ಸೋನಿ ಲೆನ್ಸು. ಯಾವುದೇ ಒಂದು ಫೋಟೋಗ್ರಫಿಗಾಗಲಿ ವೀಡಿಯೋಗ್ರಫಿಗಾದರೂ ಸೋನಿ ಲೆನ್ಸು ಬಹುಮುಖ್ಯ ಪಾತ್ರ ವಹಿಸುತ್ತೆ. ಆ ನಿಟ್ಟಲ್ಲಿ ಸೋನಿ ಲೆನ್ಸ್ ಕೊಟ್ಟಿರೋದ್ರಿಂದ ಒಂದೊಳ್ಳೆ ಪಿಕ್ಚರ್ ಕ್ವಾಲಿಟಿ, ವೀಡಿಯೋ ಕ್ವಾಲಿಟಿ ಎಲ್ಲ ಮಸ್ತಾಗಿ ಬರುತ್ತೆ. ಮತ್ತು 4K UHD resolution video, ಮತ್ತೆ ಹೇಳ್ತಾ ಇದೀನಿ, 4K ಏನು ವೀಡಿಯೋ ಮಾಡ್ತೀರಾ ನೀವು ರೇರ್ ಕ್ಯಾಮ್ರಾದಲ್ಲಿ 4K video 4K ರೆಸಲ್ಯೂಷನಲ್ಲಿ ವೀಡಿಯೋ ಮಾಡ್ಬೋದೇನು ಕಮ್ಮಿ ಏನಲ್ಲ. ಫ್ರಂಟ್ ಕ್ಯಾಮ್ರಾ ಬಂದು ನಿಮಗೆ 50 MP ಸಿಗುತ್ತೆ. ಇದು ಸೋನಿ ಲೆನ್ಸೇ ಸಿಗುತ್ತೆ, 50 MP ಇದು ಸೋನಿ ಲೆನ್ಸೇ ಕ್ಯಾಮ್ರಾ ಸಿಗುತ್ತೆ. 50 MP Sony lens camera ಕೊಡ್ಬೋದೇನಿಲ್ಲ. ಒಳ್ಳೆ ಈ ಪ್ರೈಸ್ ಸೆಗ್ಮೆಂಟಲ್ಲಿ 30,000 ಕೊಟ್ಟು ಸೋನಿ ಲೆನ್ಸ್ ಕ್ಯಾಮ್ರಾ ಕಮ್ಮಿ ಏನಲ್ಲ. 50 MP ಒಳ್ಳೆ ಹೆಣ್ಮಕ್ಳಿಗೆ ಇಲ್ಲ ಸೆಲ್ಫಿ ಲವರ್ಸ್ ಯಾರ್ಯಾರು ಇರ್ತಾರೆ ಒಳ್ಳೆ ಕ್ಯಾಮ್ರಾನೇ ಇದು. 50 MP ಸಖತ್ತು ಪಿಕ್ಚರ್ ಕ್ವಾಲಿಟಿ ಅಂತೂ ಬಂದೇ ಬರ್ತದೆ. ಮೋಟೋ ಅವರಂತೂ ಇತ್ತೀಚೆಗೆ ಡಿಸೈನ್ಗೆ, ಕ್ಯಾಮ್ರಾ ಬಿಲ್ಡ್ ಕ್ವಾಲಿಟಿಗೆ ಅರ್ಧ ಜನಗಳು ಫಿದಾ ಆಗಿಬಿಡ್ತಾವ್ರೆ. ನೋಡಬೇಕು ಇನ್ನೂ ಏನೇನು ಮಾಡ್ತಾರೋ ಮೋಟೋದವ್ರು, ಕಾದು ನೋಡಬೇಕು. ಫ್ರಂಟ್ ಬಂದು 50 MP camera ಕೊಟ್ಟಿದ್ದಾರೆ. IP rating ನಿಮಗೆ 68 ಬರುತ್ತೆ. ವಾಟರ್ ಪ್ರೂಫ್ ಬರೋಲ್ಲ, ವಾಟರ್ ರೆಸಿಸ್ಟೆಂಟ್ ಬರುತ್ತೆ. IP 69 ಬಂದಿದ್ರೆ ನಿಮಗೆ ವಾಟರ್ ಪ್ರೂಫ್ ಆಗಿಬಿಡೋದು. ಅಂದರೆ ನೀರೊಳಗಡೆ 4 ಫೀಟ್ ಒಳಗಡೆ ಡೆಪ್ತ್ ಒಳಗಡೆ ಹಾಕಿದ್ರು ನಿಮಗೆ ಏನಿಲ್ಲ, ಅಂಡರ್ ವಾಟರ್ ವೀಡಿಯೋಗ್ರಫಿ ಫೋಟೋಗ್ರಫಿ ಮಾಡ್ಬೋದಿತ್ತು 69 ಕೊಟ್ಟಿದ್ರೆ. ಬಟ್ 68 ಕೊಟ್ಟಿದ್ದಾರೆ. 68 ಕೊಟ್ಟಿರೋದ್ರಿಂದ ನಿಮಗೆ ಅಂಡರ್ ವಾಟರ್ ಪ್ರೂಫ್ ಬರೋಲ್ಲ, ವಾಟರ್ ರೆಸಿಸ್ಟೆಂಟ್ ಬರುತ್ತೆ. ಅಂದರೆ ಸಣ್ಣ ಪುಟ್ಟ ಮಳೆಗೆ ಸಣ್ಣದಾಗಿ ಏನಾದ್ರು ನೀರು ಬಿದ್ದರೆ ತಡೆಯೋಂಥ ಕೆಪಾಸಿಟಿ ಕೊಟ್ಟಿದ್ದಾರೆ. IP 69 ಕೊಡ್ಬೋದಿತ್ತು, 68 ಕೊಟ್ಟಿದ್ದಾರೆ. ನೋಡೋಣ ಮುಂದೆ ಮುಂದೆ ಫ್ಯೂಚರಲ್ಲಿ ಅಪ್ಡೇಟ್ ಆಗ್ಬೋದೇನೋ. ಈ ಪ್ರೈಸ್ ಸೆಗ್ಮೆಂಟೆಲ್ಲ ಇನ್ನೂ ಯಾವುದೋ ಒಳ್ಳೆ ಮಾಡೋದು ಬಿಟ್ಟು ಅದಕ್ಕೆ ವಾಟರ್ ಪ್ರೂಫ್ ಕೊಡ್ಬೋದು, ನೋಡೋಣ. ಬ್ಲೂಟೂತ್ ಬಂದು ನಿಮಗೆ 5.4 ವರ್ಷನ್ ಸಪೋರ್ಟ್ ಆಗುತ್ತೆ. ಈಗ ಸಾಕಾಗಲ್ಲ, 5.4 ಸಾಕಾಗಲ್ಲ, 6.0 ಕೊಡ್ಬೋದಿತ್ತು. ಅಂದರೆ 6 ಪಾಯಿಂಟ್ ವರ್ಷನ್ನು ಈಗ ಬರ್ತಾರ, 6 ಪಾಯಿಂಟ್ ಬ್ಯಾಂಡ್ ವರ್ಷನ್ನೇ ಕೊಡ್ತಾ ಇರೋದೆಲ್ಲ ಹೊಸ ಮಾಡಲ್ಗಳೆಲ್ಲ. 5.4 ಕೊಟ್ಟಿದ್ದಾರೆ. ಅದೇ ಅಪ್ಡೇಟ್ ಮಾಡಿದಾಗ ನಿಮ್ಗೆ ಅಪ್ಗ್ರೇಡ್ ಕೇಳಿದಾಗ ಅಪ್ಡೇಟ್ ಮಾಡಿದಾಗ ನಿಮಗೆ 6ಗೆ ಅದು ಕನ್ವರ್ಟಬಲ್ ಆಗ್ಬೋದೇನೋ ಮೇ ಬಿ. ಬಟ್ 5.4 ಕೊಡೋದ್ಕಿಂತ 6.0 ಕೊಟ್ಟಿದ್ರೆ ನಿಮಗೆ ಅನ್ಬಾಕ್ಸಲ್ಲೇ, ಅಂದರೆ ಏಕ್ದಮ್ ಮೊಬೈಲೇ ಕೊಟ್ಟಿದ್ರೆ 6.0 ವರ್ಕ್ ಆಗ್ತಿತ್ತು. ಅಂದರೆ ವರ್ಕ್ ಆಗಲ್ಲ ಅಂದರೆ ವರ್ಕ್ ಆಗಲ್ಲ ಅಂತಲ್ಲ, ನಿಮಗೆ ಬೆನಿಫಿಟ್ ಆಗ್ತಿತ್ತು ಅಂತ. ಬಟ್ 5.4 ಕೊಟ್ಟಿರೋದು ಸಾಕಾಗಲ್ಲ, 6.0 ಕೊಡ್ಬೋದಿತ್ತು.
ಆಡಿಯೋ ಬಂದು ನಿಮಗೆ dual stereo speakers Dolby Atmos ಅಂತ ಬರುತ್ತೆ. ಅಂದರೆ ನಿಮಗೆ ಮೇಲ್ಗಡೆ ಕಾರ್ನರ್ಲೇ ಮೆನ್ಷನ್ ಮಾಡಿರ್ತಾರೆ ಡಾಲ್ಬಿ ಅಟ್ಮಾಸ್ ಅಂತ. ನಿಮ್ಮ ಮೊಬೈಲು ಇರ್ಬೋದು, ಕೆಲವ್ರ ಮೊಬೈಲಲ್ಲಿ ಮೆನ್ಷನ್ ಮಾಡಿರ್ತಾರೆ ಡಾಲ್ಬಿ ಅಟ್ಮಾಸ್ ಅಂದರೆ. ಡಾಲ್ಬಿ ಅಟ್ಮಾಸ್ ಅಂದ್ರೇನು? ನೀವು ಥಿಯೇಟ್ರ್ ಹೋದರೆ ನಿಮಗೆ ಸರೌಂಡಿಂಗ್ಸ್ ಹೊಡೆಯುತ್ತೆ ಗೊತ್ತಾ, ಏಕೋ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಆ ಕಡೆ ಈ ಕಡೆ ಹೊಡೆಯುತ್ತೆ. ಏಕೋ ಹಿಂಗೆ ಬಂದರೆ ಹಿಂಗೆ ಒಂದು ಸತಿ ಪಾಸ್ ಆಗುತ್ತೆ. ಕೆಲವೊಂದು ಸ್ಟೀರಿಯೋ ಕೊಟ್ಟಿರ್ತಾರೆ, ಕೆಲವೊಂದು ಆಡಿಯೋ ಜಾಕ್ಗಳು ಕೊಟ್ಟಿರ್ತಾರೆ ಪಾಸ್ ಆಗೋ ಥರ. ಅದು ಈ ಕಿವಿಲೋಗಿ ಹಿಂಗೆ ಕೇಳಿಸೋ ಥರ, ರೌಂಡ್ ಶೇಪಲ್ಲೆಲ್ಲ ಕೇಳಿಸೋ ಥರ ಬರುತ್ತಲ್ಲ, ಆ ಥರ ಡಾಲ್ಬಿ ಅಟ್ಮಾಸ್ ಅದನ್ನೇ ಡಾಲ್ಬಿ ಅಟ್ಮಾಸ್ ಅನ್ನೋದು. ಒಂದು ಸ್ಪೀಕರ್ಸ್ಗಳು ನಿಮಗೆ ಒಂದೊಳ್ಳೆ ಟೆಕ್ನಾಲಜಿ ಮುಂದುವರೆದಂಗೆ ಆ ಸೌಂಡ್ ವಿಚಾರದಲ್ಲೂ ಎಲ್ಲನೂ ಮುಂದುವರೆದಿರೋ ಕಾರಣ ಡಾಲ್ಬಿ ಅಟ್ಮಾಸ್ ಅಂದರೆ ನಿಮಗೆ ಸೌಂಡ್ ಸರೌಂಡಿಂಗು ನಿಮಗೆ ಸಖತ್ತಾಗಿ ಥಿಯೇಟ್ರಲ್ಲಿ ಬರೋ ಥರನೇ ನಿಮಗೆ ಡಾಲ್ಬಿ ಅಟ್ಮಾಸ್ ಅನ್ನೋದೊಂದು ಅಡಾಪ್ಟ್ ಮಾಡಿದ್ದಾರೆ. ಇನ್ನು ಕಂಟ್ರಿ ಬಂದು ನಿಮಗೆ ಕಂಟ್ರಿ ಒರಿಜಿನಲ್ ಬಂದು ಇದೊಂದು ಹೆಮ್ಮೆ ವಿಚಾರ ಏನಪ್ಪ ಅಂದರೆ, ಎಲ್ಲ ಬಂದು country original foreign, made in India. But ನಮ್ಮ ಮೋಟೋ ಅವ್ರೇನಪ್ಪ ಅಂದರೆ ಮೇಡ್ ಇನ್ ಇಂಡಿಯಾನೇ, ಕಂಪ್ನಿ ಒರಿಜಿನ್ ಬಂದು ಮೇಡ್ ಇನ್ ಇಂಡಿಯಾನೇ ಆಗಿರೋದ್ರಿಂದ ಮೇಡ್ ಇನ್ ಇಂಡಿಯಾ. ಬಟ್ ಹಂಗೆ ಮಾನ್ಯತೆ ಪಡ್ಕೋತಾ ಇದ್ದಾರೆ ಈಗ. ಕಸ್ಟಮರ್ ಸರ್ವಿಸ್ ಇನ್ನೂ ಯಾವುದೋ ನಮಗೆ ಇದು ಬಂದಿಲ್ಲ, ರಿವ್ಯೂಸ್ ಬಂದಿಲ್ಲ. ಬಟ್ ಪ್ರಾಡಕ್ಟ್ ವಿಚಾರದಲ್ಲಂತೂ ಸಖತ್ ಮುಂದುವರೆದು ಬಿಟ್ಟವ್ರೆ. ಮೇಡ್ ಇನ್ ಇಂಡಿಯಾ ಆಗಿರೋದ್ರಿಂದ ಒಂದು ಒಳ್ಳೆ ವಿಚಾರ, ಗ್ರೇಟ್ ಅಂತಲೇ ಹೇಳ್ಬೋದು. ಪಾರ್ಟ್ಸ್ ಅಸೆಂಬಲ್ ಆಗೋದು ಎಲ್ಲ ಇಂಡಿಯಾನೇ, ಮ್ಯಾನುಫ್ಯಾಕ್ಚರು ಒರಿಜಿನಲ್ಲು ಎಲ್ಲ ಇಂಡಿಯಾನೇ ಆಗಿರೋದ್ರಿಂದ ಒಂದೊಳ್ಳೆ ವಿಚಾರ ಅಂತ ಅನ್ಬೋದು. ಮತ್ತು ನಿಮಗೆ ಕ್ರೆಡಿಟ್ ಕಾರ್ಡಲ್ಲಿ ನಿಯರೆಸ್ಟು ನೀವು ಯಾವ ಸ್ಟೋರು, ನೀವು ಯಾವ ಜಿಲ್ಲೆಯಲ್ಲಿ ಇರ್ತೀರ, ನಿಯರೆಸ್ಟು ನಿಮ್ಗೆ ಯಾವ ಸ್ಟೋರು ಇದೆ ಎಲ್ಲ ಔಟ್ಲೆಟಲ್ಲೂ ನಿಮಗೆ. ಬಟ್ ಡಿಮ್ಯಾಂಡ್ ಸ್ಟಾಕ್ ಆಗಿದೆ ಇದು. ಏನಪ್ಪ ಅಂದರೆ ಸ್ಟಾಕ್ ಏನೋ ಸಿಗುತ್ತೆ, ಬಟ್ ಡಿಮ್ಯಾಂಡ್ ಆಗಿಬಿಟ್ಟಿದೆ. ನೀವು ಹೋದ ತಕ್ಷಣ ನಿಮಗೆ ಸಿಗದೇನೂ ಇರ್ಬೋದು ಸ್ಟಾಕು. ತರಿಸ್ಕೊಡ್ತೀವಿ, ವೆಯ್ಟ್ ಮಾಡಿ 2 ಅವರ್ 3 ಅವರು, ಒಂದಿನ 2 ದಿನ ಟೈಮು ತೊಗೋಬೋದು ನಿಮಗೆ ಆ ಸ್ಟೋರಲ್ಲಿ. ಕ್ರೆಡಿಟ್ ಕಾರ್ಡ್ ಆಫರ್ಸು ಇದೆ. ನಿಮ್ಮ ಹತ್ರ ಯಾವುದೇ ಒಂದು ಕ್ರೆಡಿಟ್ ಕಾರ್ಡು, ಯಾವುದೇ ಕಂಪ್ನಿ ಯಾವುದೇ ಬ್ಯಾಂಕಂದು ನಿಮ್ಗೆ ಕ್ರೆಡಿಟ್ ಕಾರ್ಡ್ ಆದರೆ ವಿಚಾರಿಸಿ ನೋಡಿ. ಕ್ರೆಡಿಟ್ ಕಾರ್ಡ್ಗೂ ನಿಮಗೆ ಕ್ಯಾಶ್ ಬ್ಯಾಕು ಸಿಗುತ್ತೆ. ಕ್ಯಾಶ್ ಬ್ಯಾಕ್ ಜೊತೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಒಂದೊಂದು ಬ್ಯಾಂಕಲ್ಲಿ ಕ್ರೆಡಿಟ್ ಕಾರ್ಡಲ್ಲಿ ಒಂದೊಂದು ಥರ ಕ್ಯಾಶ್ ಬ್ಯಾಕ್ಗಳು ಸಿಗುತ್ತೆ. ನೋಡಿ, ನಿಮ್ಮ ನಿಯರೆಸ್ಟು ಯಾವುದಿದೆ, ಕ್ರೆಡಿಟ್ ಕಾರ್ಡು ಮುಖಾಂತರ ಹೋಗ್ತೀನಿ ಅನ್ನೋದಾದರೆ ಕ್ರೆಡಿಟ್ ಕಾರ್ಡ್ ಮುಖಾಂತರ ಹೋಗಿ ಕ್ಯಾಶ್ ಬ್ಯಾಕ್ ಆಫರ್ಸ್ ಇದೆ. ಬಟ್ ನೆಕ್ಸ್ಟ್ ಬಂದು ನಮ್ಮ ಬಜಾಜ್ ಫೈನಾನ್ಸಲ್ಲಿ ನಿಮಗೆ ಲೋನ್ ಸಿಗುತ್ತೆ.
ಓ ಮಚ್ಚ, ಅಚ್ಚಾ.
ಹೇಳದ್ನಲ್ಲ, ನಿಯರೆಸ್ಟು ನೀವು ಯಾವ ಜಿಲ್ಲೆಯಲ್ಲಿ ಇದ್ದೀರ ನಿಯರೆಸ್ಟು ಸ್ಟೋರ್ಗೆ ಹೋಗಿ. ಸ್ಟೋರ್ಗೆ ಹೋದರೆ ನಮ್ಮ ಎಲ್ಲ ಸ್ಟೋರಲ್ಲೂ ಬಜಾಜ್ ಎಂಪ್ಲಾಯಿ ಅಂತೂ ಇದ್ದೇ ಇರ್ತಾರೆ. ಬಜಾಜ್ ಎಂಪ್ಲಾಯಿ ಇದ್ದೇ ಇರ್ತಾರೆ. ಅಲ್ಲಿ ನೀವು ಲೋನ್ ವಿಚಾರಿಸ್ಬೋದು, ಸಿಗುತ್ತೆ. ಲೋನ್ಸ್ಗೂ ನಮ್ಮ ಬಜಾಜ್ ಫೈನಾನ್ಸಲ್ಲಿ ಲೋನ್ಸ್ಗೂ ಅವೈಲಬಲ್ ಇದೆ. ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡೋಕೆ ಏನಾರು ಇಂಟ್ರೆಸ್ಟ್ ಇದ್ದರೆ ನೋಡಿ. ಮಾತ್ರ ನನಗಂತೂ ಅನ್ಬಾಕ್ಸ್ ಮಾಡಿದಾಗ ಸಖತ್ತು ಫೀಲಿಂಗ್ ಆಯಿತು. ಹ್ಯಾಂಡಿ ಆಗಿದೆ ಮೊಬೈಲು.
ಇದು ಆಕ್ಚುಲಿ ಚೆನ್ನಾಗಿರೋ.
ಕಲರ್ ವೈಸು ತುಂಬ ನಿಮ್ಮನ್ನ ಫಿದಾ ಮಾಡಿಬಿಡುತ್ತೆ. ಕಲರ್ ನೋಡ್ತಾ ಇದ್ದಂಗೆ ಅಟ್ರಾಕ್ಷನ್ ಆಗಿಬಿಡುತ್ತೆ. ಕಸ್ಟಮರು ನೆಕ್ಸ್ಟು ಜನದಿಂದ ಜನದ ಬಾಯಿಗೆ ಹೋಗ್ಬೇಕದು, ಆ ಥರ ಬೇರೆ ಪ್ರಮೋಟ್ ಮಾಡೋದಲ್ಲ, ಅದನ್ನ ಜನಗಳೇ ಪ್ರಮೋಟ್ ಮಾಡಬೇಕು. ಆ ಥರ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಕೊಟ್ಟು, ಒಳ್ಳೆ ಕಲರ್ ಕೋಟಿಂಗ್ ಕೊಟ್ಟು ನಿಮಗೆ ಸಖತ್ ಮಾರ್ಕೆಟಿಂಗಾಗ ಕಮ್ಬ್ಯಾಕ್ ಮಾಡವ್ರೆ. ಮೊದಲು ಮೋಟೋ ಹೊಂಟೋಗ್ಬಿಟ್ಟಿತ್ತು, ಈಗ ಕಮ್ಬ್ಯಾಕ್ ಮಾಡವ್ರೆ. ಎಲ್ಲ ಮಾಡಲ್ಗೂ ಸೈಡ್ ಹೊಡೆಯೋ ಥರ ಸಖತ್ತು ಕಾಂಪಿಟೇಷನ್ ಕೊಡೋ ಥರ ಒಳ್ಳೊಳ್ಳೆ ಮಾಡಲ್, ಒಳ್ಳೊಳ್ಳೆ ಕಮ್ಮಿ ಕಮ್ಮಿ ಪ್ರೈಸಲ್ಲೇ ಒಳ್ಳೊಳ್ಳೆ ಸೆಗ್ಮೆಂಟ್ಗಳನ್ನ ತಂದು ಮಾರ್ಕೆಟ್ಗೆ ಜನಗಳಿಗೆ ಪರಿಚಯಿಸ್ತಾ ಇದ್ದಾರೆ. ನೋಡಿ, ನಿಮ್ಮ ನಿಯರೆಸ್ಟ್ ಸ್ಟೋರು, ನಿಮ್ಮ ಜಿಲ್ಲೆ, ನಿಮ್ಮ ಯಾವ ಊರಲ್ಲಿದ್ದೀರ ಆ ಊರಲ್ಲಿ ನಿಯರೆಸ್ಟು ನಿಮಗೆ ಲೋನ್ಸು ನಮ್ಮ ಬಜಾಜ್ ಫೈನಾನ್ಸಲ್ಲಿ ಅವೈಲೇಬಲ್ ಇರುತ್ತೆ. ಕಾಂಟ್ಯಾಕ್ಟ್ ಮಾಡಿ, ಪರ್ಚೇಸ್ ಮಾಡಿ. ತಿರ್ಗಾ ಮತ್ತೆ ಲಾಸ್ಟದೊಂದು ಕ್ವಶನ್ ಅಥವಾ ಒಂದು ಮಾತು ಕೇಳ್ಕೊತಾ ಇದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ. ಈಗ ಬೆಳಿಬೇಕು, ಇನ್ನೂ ಬೆಳೆದೂ ಇಲ್ಲ, ಬೆಳಿಬೇಕು ಅಂತ ಆಸೆ ಇದೆ, ಬೆಳೆಸಿ, ಹಿಂಗೆ ಸಪೋರ್ಟ್ ಮಾಡಿ.